ಮಗು, ನಿನ್ನ ಜೀವನದಲ್ಲಿ ಈಗಾಗಲೇ ನಡೆದಿರುವಂತಹ ಸಂಗತಿಗಳನ್ನು ನೀನು ಮೊದಲು ಬಿಡಬೇಕು. ನಿನ್ನ ಜೀವನದಲ್ಲಿ ಇತ್ತೀಚೆಗೆ ನಡೆದಂತಹ ಘಟನೆಗಳು ಅಥವಾ ದುಃಖಗಳು, ತಪ್ಪುಗಳು, ವಾದಗಳು ಅಥವಾ ನೋವಿನಿಂದ ನೀನು ಹೊರಬರಬೇಕು ಅಂತ ಹೇ ಕೇಳ್ತಿದ್ದೆ ಅಲ್ವಾ? ಮೊದಲು ಆ ಘಟನೆಗಳಿಂದ ನೀನು ಹೊರಬರಬೇಕು. ಅದೇ ಸಂಗತಿಗಳನ್ನು ನೀನು ಮತ್ತೆ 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 ಯೋಚಿಸ್ತಾ ಕೂತ್ರೆ ನಿನ್ನ ಮನಸ್ಸು ಬದಲಾಗುತ್ತಾ? ಇಲ್ಲ ತಾನೇ, ನಿನ್ನ ಮನಸ್ಸು ಬದಲಾಗಲ್ಲ. ಹಾಗೆ ಆ ತಪ್ಪುಗಳನ್ನು ನೆನೆಸ್ಕೊತ, ಆ ನೋವನ್ನು ನೆನೆಸ್ಕೊತ ಕೂರಬೇಡ. ಅಪರಾಧ ಭಾವನೆಯಲ್ಲೂ ಸಹಿತ ಇರಬೇಡ, ಪಶ್ಚಾತ್ತಾಪ ಪಡಬೇಡ. ಯಾಕೆ ಅಂತ ಅಂದರೆ ನಿನ್ನ ಶಕ್ತಿಯನ್ನು ಅದು ಹಿಂಪಡೆಯುತ್ತೆ, ನಿನ್ನನ್ನು ತುಂಬ ಕೆಳಮಟ್ಟದಲ್ಲಿ ಕುಗ್ಗಿಸುತ್ತೆ. ಆದ್ದರಿಂದ ಅವುಗಳನ್ನು ನೀನು ಬಿಡೋದೇ ಶ್ರೇಷ್ಠ. ಆಗ ನಿನ್ನ ಮನಸ್ಸಿಗೆ ಶಾಂತಿ ಕೂಡ ತಲುಪುತ್ತೆ, ನಿನ್ನ ಮನಸ್ಸಲ್ಲಿ ಶಾಂತಿ ಕೂಡ ನೆಲೆಸುತ್ತೆ. ಈಗಿನ ಕ್ಷಣಗಳಲ್ಲಿ ಅಂದರೆ ಪ್ರಸ್ತುತ ಕ್ಷಣವನ್ನು ಗಮನ ಹರಿಸು. ಆದರೆ ಪ್ರಸ್ತುತದಲ್ಲಿ ಗಮನ ಹರಿಸು. ಈ ಕ್ಷಣ ನಿನ್ನ ಕೈಯಲ್ಲಿದೆ. ಹಸಿವಾದಾಗ ಊಟ ಮಾಡ್ಬೋದು, ಕೆಲಸ ಕೂಡ ಮಾಡ್ಬೋದು. ಆ ಕೆಲಸ ಮಾಡುವಾಗ ಶಕ್ತಿ ಕೂಡ ನಿನಗೆ ಇರುತ್ತೆ. ನಿನ್ನ ಹಿನ್ನೆಲೆ ಅಥವಾ ಭವಿಷ್ಯ ನಿನ್ನ ಕೈಯಲ್ಲಿಲ್ಲ, ಅದು ನಿನ್ನ ನಿಯಂತ್ರಣದಲ್ಲೂ ಕೂಡ ಇಲ್ಲ. ಇಂದಿನ ದಿನ ಶಕ್ತಿಯುಳ್ಳದ್ದು, ನಿನಗೆ ಪ್ರಭಾವಶೀಲವಾದದ್ದು ಕೂಡ. ಈ ಕ್ಷಣ ನಿನಗೆ ಒಳ್ಳೆಯದಾಗಲಿ ಅಂತ ಬಯಸಿದರೆ ನಾಳೆ ಕೂಡ ಚೆನ್ನಾಗಿರಬೇಕಲ್ವಾ? ಈಗಿನ ನಿರ್ಧಾರ ನಿನ್ನ ಬದುಕನ್ನೇ ರೂಪಿಸುತ್ತೆ, ನಿನ್ನ ಬದುಕಿನ ದಿಕ್ಕನ್ನೇ ಬದಲಾಯಿಸುತ್ತೆ. ನಿನ್ನ ಜೀವನ ಎತ್ತ ಸಾಗುತ್ತಿದೆ ಅಂತ ಅರಿವಲ್ಲಿ ಇಟ್ಟುಕೋ. ಪ್ರತಿಯೊಂದು ಸಂಗತಿಯನ್ನು ನಿಯಂತ್ರಣ ಮಾಡೋದಕ್ಕೆ ಹೋಗಬೇಡ. ಕೆಲವೊಮ್ಮೆ ನೀನು ಬದಲಾವಣೆಗಳನ್ನು ಸ್ವೀಕರಿಸುವಂತಹ ಗುಣ ಇರಲಿ. ಜೀವನ ಎತ್ತ ಸಾಗುತ್ತಿದೆ ಅಂತ ಆತಂಕವಿಲ್ಲದೆ ಶಾಂತಿಯಿಂದ ನಿರ್ವಹಿಸು. ಉಳಿದದ್ದನ್ನು ನಾನು ನೋಡ್ಕೋತೇನೆ. ಒಂದು ದೈವಿಕ ಭರವಸೆ ಇದೆ ಅಂತ ನಂಬು. ನಾನು ನಿನ್ನ ಜೊತೆ ಇರುತ್ತೇನೆ, ನಿನ್ನ ಜೊತೆಗೆ ಮಾತನಾಡುತ್ತೇನೆ. ನಿನಗೆ ಅರ್ಥವಾಗದ ಹಲವಾರು ವಿಷಯಗಳ ಬಗ್ಗೆ ನಾನು ನಿರ್ಧಾರವನ್ನು ತೆಗೆದುಕೊಳ್ಳುತ್ತೇನೆ. ನಿನ್ನ ಪರವಾಗಿ ನಾನು ನಿನ್ನ ಜೊತೆ ನಿಂತು ನಿನಗೆ ಬೇಕಾದಂತಹ ಪ್ರಾರ್ಥನೆಯನ್ನು ನಾನು ನಿನಗೆ ತಲುಪಿಸುತ್ತೇನೆ. ನಿನ್ನ ಕರ್ತವ್ಯ, ನಿನ್ನ ಶ್ರದ್ಧೆಯನ್ನು ಉಳಿಸಿಕೊಂಡು ಮುಂದೆ ಸಾಗು. ನಿನ್ನ ಸಮಸ್ಯೆಗಳ ಭಾರವನ್ನು ನನಗೆ ಒಪ್ಪಿಸು. ಆ ಸಮಸ್ಯೆಗಳನ್ನು ಬಗೆಹರಿಸುವಂತಹ ಸಮಯದಲ್ಲಿ ನಾನು ನಿನಗೆ ಪರಿಹಾರವನ್ನು ನೀಡುತ್ತೇನೆ. ಬೇಸರವಾಗದಿರು. ಹಿಂದೆ ನಡೆದದ್ದನ್ನು ಮರೆತು ಇಂದಿನ ದಿನದಲ್ಲಿ ಶ್ರದ್ಧೆಯಿಂದ ಮುನ್ನಡೆ. ಬಾಕಿ ಎಲ್ಲವನ್ನೂ ನಾನು ನೋಡಿಕೊಳ್ಳುತ್ತೇನೆ. ನಿನ್ನ ಕರ್ತವ್ಯವನ್ನು ಪ್ರೀತಿ, ಶ್ರದ್ಧೆ ಮತ್ತು ಶಾಂತಿಯನ್ನು ಇಟ್ಟುಕೊಂಡು ಮುನ್ನಡೆ. ನಿನ್ನ ಮನಸ್ಸಿಗೆ ಧೈರ್ಯ ಕೊಡುವಂತಹ ಕೆಲಸವನ್ನು ನಾನು ಮಾಡುತ್ತೇನೆ. ಬದುಕಿಗೆ ದಿಕ್ಕನ್ನು ತೋರಿಸುತ್ತೇನೆ. ನಿಮ್ಮ ಮನಸ್ಸಿಗೆ ಧೈರ್ಯ ಕೊಡುವಂತಹ, ನಿಮ್ಮ ಬದುಕಿನ ದಿಕ್ಕನ್ನೇ ಬದಲಾಯಿಸುವ ಒಂದು saibaba ಅವರ ದೈವಿಕ ಕಥೆಯನ್ನು ಹೇಳ್ತೀನಿ ಕೇಳಿ. ಒಂದೂರಲ್ಲಿ ಒಬ್ಬ ಯುವತಿ ಇರ್ತಾಳೆ. ಅವಳು ತುಂಬ ನೋವಿನಲ್ಲಿರ್ತಾಳೆ. ಅವಳು ತುಂಬ ಕಷ್ಟಗಳನ್ನು ಕೂಡ ನೋಡಿ ಅವಳು ಜೀವನ ಸಾಗಿಸ್ತಾ ಇರ್ತಾಳೆ. ಅವ್ರ ಪೋಷಕರು ಕೂಡ ಅವಳನ್ನು ದೂರ ಇಟ್ಟಿರ್ತಾರೆ. ಅವಳ ಜೊತೆ ಯಾರು ಕೂಡ ಮಾತಾಡ್ತಿರೋಲ್ಲ, ಸ್ನೇಹಿತರು ಕೂಡ ದೂರ ಆಗ್ತಾರೆ. ಆದರೆ ಆಕೆ ತಪ್ಪುಗಳನ್ನು ಮನಸ್ಸಿನಲ್ಲಿ ನೋವನ್ನು ತಿನ್ನುತ್ತಾ ದಿನವೂ ಕಣ್ಣೀರನ್ನು ಹಾಕ್ತಾ ಇರ್ತಾಳೆ. ಪಶ್ಚಾತ್ತಾಪ ಪಡುತ್ತಾ ಭಯದಿಂದ ಅವಳು ಜೀವನವನ್ನು ಸಾಗಿಸ್ತಾ ಇರ್ತಾಳೆ.
ಒಂದು ದಿನ ಆತಂಕದಿಂದ ತುಂಬಿರುವ ಮನಸ್ಸಿನಿಂದ ಆ ರಾಧಾ ಏನು ಮಾಡ್ತಾಳೆ ಅಂದರೆ ಶಿರಡಿಯಲ್ಲಿಗೆ ಹೋಗ್ತಾಳೆ. ಶಿರಡಿ ಬಾಬಾ ಮಂದಿರಕ್ಕೆ ಹೋಗಿ ದ್ವಾರಕಾಮಯಿಯಲ್ಲಿ ಕುಳಿತು ಆ ದೇವರ ಮುಂದೆ, ಬಾಬಾ ಅವರ ಮುಂದೆ ಕುಳಿತು ಕಣ್ಣೀರನ್ನು ಹಾಕ್ತಾಳೆ. ಆಗ ಬಾಬಾ ಅವರ ಮುಂದೆ ಕೇಳ್ತಾಳೆ, ಬಾಬಾ, ನಾನು ಏನು ತಪ್ಪುಗಳನ್ನು ಮಾಡಿದ್ದೇನೆ? ಏಕೆ ನನ್ನಿಂದ ಎಲ್ಲರೂ ಕೂಡ ದೂರ ಹೋಗುತ್ತಿದ್ದಾರೆ? ನನ್ನ ಮುಂದೆ ಏನೂ ಉಳಿದಿಲ್ಲ, ಜೀವನ ಎತ್ತ ಸಾಗುತ್ತಿದೆ ಬಾಬಾ, ನನ್ನ ಜೀವನದಲ್ಲಿ ಇನ್ನೇನೂ ಉಳಿದಿಲ್ಲ ಅಂತ ಕಣ್ಣೀರಾಗ್ತಾ ಇರ್ತಾಳೆ. ಅಷ್ಟರಲ್ಲಿ ಬಾಬಾ ಒಬ್ಬ ಭಕ್ತನ ಕೈಗೆ ಒಂದು ಚಿಕ್ಕ ಕಾರ್ಡನ್ನು ಕೊಡ್ತಾರೆ. ಆ ಕಾರ್ಡಲ್ಲಿ, ಆ ಕಾಗದದಲ್ಲಿ ಏನನ್ನ ಬರೆದಿತ್ತು ಅಂತ ಅಂದರೆ, ನೀನಿರುವ ಸ್ಥಳವೇ ಶಾಂತಿಯ ಆರಂಭ. ಹಿಂದೆ ನೋವು ಏನಾದರೂ ಆಗಿರ್ಬೋದು, ಆದರೆ ಈ ಕ್ಷಣ ನಿನ್ನ ಕೈಯಲ್ಲಿದೆ. ನಾನು ನಿನ್ನ ನೋಡಿಕೊಳ್ತೇನೆ, ನೀನು ಜೀವನವನ್ನು ಮತ್ತೆ ನಿನ್ನ ಜೀವನವನ್ನು ಮತ್ತೆ ಅರಳುವ ಥರ ಮಾಡ್ತೇನೆ. ನನಗೆ ಇದನ್ನು ಒಪ್ಪಿಸು, ನೀನು ನನಗೆ ಶರಣಾಗು, ಮುಂದಕ್ಕೆ ನಾನು ನಿನ್ನ ನಡೆಸಿಕೊಂಡು ಹೋಗುತ್ತೇನೆ, ನಿನ್ನ ಜೀವನವನ್ನು ಏಳಿಗೆ ಆಗುವ ಹಾಗೆ ಮಾಡುತ್ತೇನೆ ಅಂತ ಆ ಕಾರ್ಡಲ್ಲಿ ಕಾರ್ಡಲ್ಲಿ ಬರೆದಿರುತ್ತೆ. ರಾಧಾ ಆ ಕಾರ್ಡನ್ನು ಓದಿ ಅವಳಿಗೆ ಏನೋ ಒಂಥರ ಶಕ್ತಿ ಬ ರಾಧಾ ಆ ಕಾರ್ಡನ್ನು ಓದ್ತಾಳೆ. ಅವಳಿಗೆ ತುಂಬ ಶಕ್ತಿ ಬಂದಂತಾಯಿತು, ಒಂದು ಬಲವೇ ಬಂದಂತಾಯಿತು. ಅವಳು ನಗಲು ಸಾಧ್ಯವಾಯಿತು. ಅಷ್ಟೇ ಅಲ್ಲ, ಆ ದಿನದಿಂದ ಅವಳು ದಿನವೂ ಪ್ರಾರ್ಥನೆ ಮಾಡುತ್ತಾ ಧೈರ್ಯದಿಂದ ಮುಂದೆ ಸಾಗುತ್ತಿದ್ದಳು. ಅವಳ ಪಶ್ಚಾತ್ತಾಪಕ್ಕೆ ಪ್ರೇರಣೆಯಾಗಿ ಅವಳ ಜೀವನ ಬದಲಾಯಿತು. ನಾವು ಈ ಸಂದೇಶದಿಂದ, ಈ ಕಥೆಯಿಂದ ತಿಳ್ಕೊಳ್ಳೋದು ಏನಪ್ಪ ಅಂತ ಅಂದರೆ, ನಾವು ಹಿಂದೆ ಏನು ಅನುಭವಿಸಿದ್ದರೂ ಅದು ದೇವರು ನಮಗೆ ಹೊಸ ಆರಂಭದ ದಾರಿಯನ್ನು ಮಾಡಿಕೊಡುತ್ತೆ. ನಾವು ಶ್ರದ್ಧೆ ಧೈರ್ಯದಿಂದ ಇದ್ದರೆ ಬಾಬಾ ಅವರು ಎಲ್ಲವನ್ನು ನೋಡಿಕೊಳ್ಳುತ್ತಾರೆ. ಓಂ sairam.